ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಯನ್ನ ಗುರುತಿಸಲು ಶಕ್ತಿ ಫೆಸ್ಟ್ ಎನ್ನುವ ವೇದಿಕೆಯಲ್ಲಿ ಕಲ್ಪಿಸಿಕೊಡಲಾಗುತ್ತಿವೆ ಎಂದು ಶಕ್ತಿ ಎಜುಕೇಷನ್ ಟ್ರಸ್ಟ್ ಶಕ್ತಿನಗರ ಇದರ ಪ್ರಧಾನ ಸಲಹೆಗಾರರಾದ ರಮೇಶ್ ಕೆ ಹೇಳಿದ್ದಾರೆ. ಇವರು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಯ ಶಾಲೆ ಮತ್ತು ಕಾಲೇಜಿನಲ್ಲಿ 8ನೇ ತರಗತಿಯಿಂದ 12ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಕಲೆ, ಸಾಂಸ್ಕೃತಿಕ ಪ್ರತಿಭೆಯನ್ನ ಗುರುತಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಶಕ್ತಿ ಶಿಕ್ಷಣ ಸಂಸ್ಥೆಯು 2018ರಲ್ಲಿ ಪ್ರಾರಂಭವಾಗಿರುವ ಶಿಕ್ಷಣ ಸಂಸ್ಥೆಯಾಗಿದ್ದು, ಕಳೆದ 6 ವರ್ಷಗಳಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆಗಿರುವ ಸಾಧನೆಯನ್ನ ಮಾಡ್ತಾ ಬರ್ತಾ ಇದೆ. ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣ ಸಂಸ್ಕಾರವನ್ನ ನಿರಂತರವಾಗಿ ಕೊಡ್ತಾ ಬರುತ್ತಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಭಾರತದ ಸಂಪತ್ತಾಗಬೇಕೆಂಬುದು ಸಂಸ್ಥೆಯ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ನವೆಂಬರ್ 16ರಂದು ಶಕ್ತಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಸುಮಾರು 14 ಸ್ಪರ್ಧೆಗಳನ್ನು ಆಯೋಜಿಸಿದೆ. ಇದರಲ್ಲಿ ಆಯ್ಕೆಯಾಗುವ ವಿದ್ಯಾರ್ಥಿಗಳಿಗೆ ನಗದು ಹಾಗೂ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸಲಾಗುವುದು ಎಂದರು.
2018ರಲ್ಲಿ ನಾವು ಶಕ್ತಿ ಫೆಸ್ಟ್ ಅನ್ನುವಂತ ಈ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ವಿ. 2018-19ರಲ್ಲಿ ನಿರಂತರವಾಗಿ ಇದನ್ನ ಮಾಡ್ತಾ ನಂತರ ಕೊರೋನಾದ ಸಂದರ್ಭದಲ್ಲಿ ಇದಕ್ಕೆ ಸ್ವಲ್ಪ ಬ್ರೇಕ್ ಬಿತ್ತು. ನಂತರ ಇವಾಗ ಮತ್ತೆ ಅದನ್ನ ನಾವು ಮುಂದುವರಿಸ್ತಾ ಇದ್ವಿ. ಒಟ್ಟು ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಕಾಸರಗೋಡು ಜಿಲ್ಲೆಯ ವಿದ್ಯಾರ್ಥಿಗಳು ಈ ಒಂದು ಶಕ್ತಿ ಫೆಸ್ಟ್ ನಲ್ಲಿ ಭಾಗವಹಿಸಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ವಿ. 8ನೇ ತರಗತಿಯಿಂದ 12ನೇ ತರಗತಿಯ ತನಕ ಓದ್ತಾ ಇರತಕ್ಕಂತ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮವನ್ನ ದಿನಾಂಕ 16/11/2024ರಂದು ನಮ್ಮ ಶಕ್ತಿನಗರದಲ್ಲಿರುವಂತಹ ಶಕ್ತಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸ್ತಾ ಇದ್ವಿ. ಸುಮಾರು 14 ಸ್ಪರ್ಧೆಗಳನ್ನ ಇದರಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ವಿ. ಅದರಲ್ಲಿ ಪ್ರಥಮ PUC ಮತ್ತೆ ದ್ವಿತೀಯ PUCಗೆ ಸಂಬಂಧಪಟ್ಟಂತೆ ವೈವಿಧ್ಯಮಯ ಸಾಂಸ್ಕೃತಿಕ ಸ್ಪರ್ಧೆ, ಉತ್ಪನ್ನ ಬಿಡುಗಡೆ, ರಂಗೋಲಿ ಅಂದ್ರೆ ನವರಾತ್ರಿಗೆ ಸಂಬಂಧಪಟ್ಟಂತ ವಿಷಯವನ್ನ ಇಟ್ಕೊಂಡು ಮುಖವರ್ಣಿಕೆ, ಡ್ರಗ್ಸ್ ನ ರಿಲೇಟೆಡ್ ಆಗಿ ಅದರ ವಿರುದ್ಧವಾಗಿ ಮಾಡುವಂತಹ ಕಾರ್ಯಕ್ರಮ, ಹೂಗುಚ್ಛ ತಯಾರಿ, ರೀಲ್ ಮೇಕಿಂಗ್, ಏಕವ್ಯಕ್ತಿ ಗಾಯನ ಅಂದ್ರೆ ಭಾವಗೀತೆಯನ್ನ ಇದರಲ್ಲಿ ಆಯೋಜಿಸ್ತಿದ್ವಿ. ಅದರ ಜೊತೆಗೆ ಪ್ರೌಢ ಶಾಲೆಗೆ ಸಂಬಂಧಪಟ್ಟಂತೆ ಜನಪದ ಕುಣಿತ ಇರ್ಬೋದು, ಪೋಸ್ಟರ್ ಮೇಕಿಂಗ್ ಇರ್ಬೋದು, ಮತ್ತೆ ಪೆನ್ಸಿಲ್ ಸ್ಕೆಚ್ ಇರ್ಬೋದು, ವಿಜ್ಞಾನ ಮಾದರಿ ಇರ್ಬೋದು, ಪರಿಸರ ಸ್ನೇಹಿಯಾಗಿರುವಂತ ನವ ಆವಿಷ್ಕಾರಕ್ಕೆ ಕುರಿತಂತೆ, ಆನಂತರ ಬೀದಿ ನಾಟಕದ ಥೀಮನ್ನ ಇಟ್ಕೊಂಡು ಸಾಮಾಜಿಕ ಕಳಕಳಿಯನ್ನ ಸೇರಿದಂತೆ ನಿಧಿ ಬೇಟೆ, ಏಕವ್ಯಕ್ತಿ ಗಾಯನ ಸ್ಪರ್ಧೆ, ಈ ತರ ಬೇರೆ ಬೇರೆ ಸ್ಪರ್ಧೆ.